ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ, ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿನ ಯಾವಾಗ ಅಪ್ಲೈ ಮಾಡಬಹುದು, ಈ ಡೇಟ್ ಯಾವಾಗ ಬಿಡ್ತಾರೆ, ಅದೇ ರೀತಿ ರೇಷನ್ ಕಾರ್ಡ್ಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ತಿದ್ದುಪಡಿಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎ ಪಿ ಎಲ್ ಕಾರ್ಡ್ಗೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು, ಅದೇ ರೀತಿ ಬಿ ಪಿ ಎಲ್ ಕಾರ್ಡ್ಗೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕು, ಯಾವಾಗ ಬಿಡ್ತಾರೆ, ಎಲ್ಲಿ ಬಿಡ್ತಾರೆ, ಈ ಎಲ್ಲ ಒಂದು ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಆನ್ಸರ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸರ್, ಮೊದಲನೇ ಪಾಯಿಂಟ್ ತಗೊಳ್ಳೋದಾದ್ರೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು? ಸರ್, ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಬೇಕಾ, ಅಥವಾ ಫೋಟೋ ಚೇಂಜ್ ಮಾಡಿಸ್ಕೊಳ್ಬೇಕಾ, ಅಥವಾ ವಯಸ್ಸು ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕಾ, ಅಥವಾ ಸೊಸೈಟಿಯ ವಿಳಾಸ ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕಾ, ಅಥವಾ ಏನಾದರೂ ಸೊಸೈಟಿ ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕಾ, ಅಥವಾ ನಿಮ್ಮ ವಿಳಾಸನೇ ಚೇಂಜ್ ಮಾಡಿಸ್ಕೊಳ್ಬೇಕಾ, ಇದು ಎಲ್ ಇದಕ್ಕೆಲ್ಲ ಒಂದು ಒಂದು ಕ್ಲಾರಿಟಿ ಇರಬೇಕು. ಏನು ಚೇಂಜ್ ಮಾಡಿಸ್ಕೊಳ್ಬೇಕು ಅನ್ನೋ ಒಂದು ಕ್ಲಾರಿಟಿ ಇರಬೇಕು. ನೀವೇನಾದರೂ ಇಷ್ಟನ್ನೆಲ್ಲ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದ್ರೆ ಖಂಡಿತವಾಗ್ಲೂ ಆಧಾರ್ ಕಾರ್ಡು ಕರೆಕ್ಟ್ ಆಗಿರಬೇಕು. ಅಂದ್ರೆ ಆಧಾರ್ ಕಾರ್ಡಲ್ಲಿ ಫೋಟೋ ಆಗಲಿ, ಅಥವಾ ವಯಸ್ಸಾಗಲಿ, ಡೇಟ್ ಆಫ್ ಬರ್ತ್ ಆಗಲಿ, ಹಸ್ಬೆಂಡ್ ಹೆಸರಾಗಲಿ, ಅಡ್ರೆಸ್ ಆಗಲಿ, ಇದೆಲ್ಲ ಪ್ರಾಪರ್ ಆಗಿ ಆನೆಸ್ಟ್ ಆಗಿ ಇರಬೇಕಾಗುತ್ತೆ. ಎಲ್ಲ ಕರೆಕ್ಟ್ ಆಗಿರಬೇಕು. ಈ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದನ್ನೇ ರೇಷನ್ ಕಾರ್ಡಲ್ಲಿ ಅದೇ ತರ ಬರುತ್ತೆ, ದಿಟ್ಟು ಬೇರೆ ಏನು ಚೇಂಜಸ್ ಆಗೋದಿಲ್ಲ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತಿದ್ದುಪಡಿಗೆ ಅಂದ್ರೆ ಒಂದು ಸೇರ್ಪಡೆ ಮಾಡಿಸೋದು, ಡಿಲೀಟ್ ಮಾಡಿಸೋದು ಯಾವ ರೀತಿ ಅಂದ್ರೆ, ಇವಾಗ ಸೇರ್ಪಡೆ ಮಾಡಿಸ್ಬೇಕು ಅಂದ್ರೆ ಅದಕ್ಕೆ ಕ್ಯಾಸ್ಟು ಇನ್ಕಮ್ ಕಂಪಲ್ಸರಿ ಆಗಿರಬೇಕು. ಅಕಸ್ಮಾತ್ ಆರು ವರ್ಷದ ಒಳಗಿನ ಮಕ್ಕಳೇನಾದರೂ ಆಗಿದ್ರೆ ಬರ್ತ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಫೋನ್ ನಂಬರು ಕಂಪಲ್ಸರಿಯಾಗಿ ಇರಲೇಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ಇತ್ತು ಅಂದರೆ ಮಕ್ಕಳನ್ನು ಅಥವಾ ವಯಸ್ಕರನ್ನು ಸೇರ್ಪಡೆ ಆರಾಮಾಗಿ ಮಾಡಿಸ್ಬೋದು. ಅದೇ ರೀತಿ ಡಿಲೀಟ್ ಯಾವ ರೀತಿ ಮಾಡಿಸ್ಬೇಕು ಅಂದರೆ, ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರು ಇದ್ದಾರೋ, ಫ್ಯಾಮಿಲಿ ಹೆಡ್ ಆಗಲಿ ಯಾರಾದರೂ ಆಗಲಿ, ಅವ್ರು ಬಂದು ಒಂದು ಹೆಬ್ಬೆಟ್ ಕೊಟ್ಬಿಟ್ಟು ಲಾಗಿನ್ ಆಗಿ ರೇಷನ್ ಕಾರ್ಡ್ಗೆ, ಆ ನಂತರ ಒಂದು ಅಪ್ಡೇಟ್ ಆಪ್ಷನ್ಸ್ ಇರ್ತದೆ. ಆ ನಂತರ ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಅಪ್ಡೇಟ್ ಮಾಡಿದ್ರೆ ಡಿಲೀಟ್ ಆಗುತ್ತೆ ರೇಷನ್ ಕಾರ್ಡ್. ರೇಷನ್ ಕಾರ್ಡಲ್ಲಿ ಯಾರನ್ನು ಡಿಲೀಟ್ ಮಾಡಿಸ್ಬೇಕು ಅದು ಡಿಲೀಟ್ ಆಗುತ್ತೆ. ಇದು ನೆನಪಲ್ಲಿ ಇರಲಿ. ಸರ್, ನೆಕ್ಸ್ಟ್ ರೇಷನ್ ಕಾರ್ಡ್ ತಿದ್ದುಪಡಿಗೆ ಯಾವಾಗ ಬಿಡಬಹುದು? ಸರ್, ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ಎಂಡಿಂಗ್ ಅಲ್ಲಿ ಹೇಳ್ತೀನಿ, ಲಾಸ್ಟ್ ಅಲ್ಲಿ. ದಯವಿಟ್ಟು ಈ ವಿಡಿಯೋವನ್ನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸರ್, ಅದೇ ರೀತಿ ಎ ಪಿ ಎಲ್ ಕಾರ್ಡ್ಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋರು ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳಿರಬೇಕು? ಸರ್, ಮೇಯ್ನ್ ಆಗಿ ಎ ಪಿ ಎಲ್ ಕಾರ್ಡ್ ಏನಾದರೂ ನೀವು ಅರ್ಜಿ ಹಾಕ್ತಿದ್ರೆ ಆಧಾರ್ ಕಾರ್ಡ್ ಕರೆಕ್ಟ್ ಆಗಿದ್ರೆ ಸಾಕು. ಇಷ್ಟು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಇಮಿಡಿಯೇಟ್ಲಿ ನಿಮಗೆ ರೇಷನ್ ಕಾರ್ಡ್ ಅಲ್ಲೇ ಸ್ಪಾಟ್ ಅಲ್ಲೇ ಏನಾಗುತ್ತೆ, ಜನರೇಟ್ ಆಗುತ್ತೆ ರೇಷನ್ ಕಾರ್ಡ್, ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಅರ್ಥ ಆಯ್ತಾ? ಬಿ ಪಿ ಎಲ್ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದ್ರೆ ಎಲ್ರಿದು ಕ್ಯಾಸ್ಟ್ ಇನ್ಕಮ್ ಇರಬೇಕು. ಅದೇ ರೀತಿ ಆ ಒಂದು ನಿಮ್ಮದು ಆಧಾರ್ ಕಾರ್ಡ್ಗಳೆಲ್ಲ ಕರೆಕ್ಟಾಗಿರಬೇಕು. ಆರು ವರ್ಷದ ಒಳಗಿನ ಮಕ್ಕಳಾಗಿದ್ರೆ ಬರ್ತ್ ಸರ್ಟಿಫಿಕೇಟು ಮತ್ತು ಅದಕ್ಕೆ ಲಿಂಕ್ ಆಗಿರುವಂಥ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಫೋನ್ ನಂಬರ್ ಇರಬೇಕು ಮತ್ತು ಆಧಾರ್ ಕಾರ್ಡು ಕಂಪಲ್ಸರಿ ಆಗಿ ಇರಲೇಬೇಕು. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ ಸರ್? ಇಷ್ಟು ಡಾಕ್ಯುಮೆಂಟ್ಸ್ಗಳು ಕಂಪಲ್ಸರಿ ಕಡ್ಡಾಯವಾಗಿಯೂ ಸಹ ಇರಲೇಬೇಕು, ಇದನ್ನ ಅರ್ಥಕೊಳ್ಳಿ ಸರ್. ನಂತರ ಕ್ಯಾಸ್ಟ್ ಮತ್ತೆ ಇನ್ಕಮ್ ಕಂಪಲ್ಸರಿ ಆಗಿ ಇರಲೇಬೇಕು. ಯಾರೆಲ್ಲ ರನ್ನಿಂಗ್ ಅಲ್ಲಿ ಕ್ಯಾಸ್ಟ್ ಇನ್ಕಮು ಕೂಡಲೇ ಆಕ್ಟಿವೇಟ್ ಮಾಡಿಸ್ಕೊಳ್ಳಿ, ಅಂದ್ರೆ ರನ್ನಿಂಗ್ ಮಾಡಿಸ್ಕೊಳ್ಳಿ. ರಿನ್ಯೂವಲ್ ಮಾಡಿಸ್ಕೊಳ್ಳೋದಿದ್ರೆ ರಿನ್ಯೂವಲ್ ಮಾಡಿಸ್ಕೊಳ್ಳಿ, ತಿದ್ದುಪಡಿ ಮಾಡಿಸ್ಕೊಳ್ಳೋದಿದ್ರೆ ಕೂಡಲೇ ತಿದ್ದುಪಡಿನ ಮಾಡಿಸ್ಕೊಳ್ಳಿ. ಇಮಿಡಿಯೇಟ್ಲಿ ಕ್ಯಾಸ್ಟು ಮತ್ತು ಇನ್ಕಮ್ನ ರೆಡಿ ಮಾಡ್ಕೊಳ್ಳಿ ಅಷ್ಟೇ. ಅದೇ ರೀತಿ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಏನಾದ್ರು ಚೇಂಜ್ ಮಾಡಿಸ್ಕೊಳ್ಬೇಕು ಅಂದ್ರೆ ಕೂಡಲೇ ಇಮಿಡಿಯೇಟ್ಲಿ ಚೇಂಜ್ ಮಾಡಿಸ್ಕೊಳ್ಳಿ. ಏನಾದರೂ ಒಂದು ಸಮಸ್ಯೆಗಳಿದ್ರೆ ಆಧಾರ್ ಕಾರ್ಡನ್ನು ಅಷ್ಟೇ, ಆಧಾರ್ ಕಾರ್ಡ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಯಾಕೆಂದ್ರೆ ರೇಷನ್ ಕಾರ್ಡ್ ತಿದ್ದುಪಡಿ ಇದೇ ತಿಂಗಳಲ್ಲಿ ಬಿಡುವಂತ ಒಂದು ಸಾಧ್ಯತೆ ಇದೆ. ಹೋದ ತಿಂಗಳು ನವೆಂಬರ್ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಅಥವಾ ಮೂವತ್ತನೇ ತಾರೀಕು ಬಿಡ್ತೀನಿ ಅಂತ ಹೇಳಿದ್ರು, ಬಟ್ ಆ ಡೇಟಲ್ಲಿ ಬಿಟ್ಟಿಲ್ಲ. ನೆನಪಿನಲ್ಲಿ ಇಟ್ಕೊಳ್ಳಿ, ಈ ತಿಂಗಳು ಬಿಡುವಂತ ಒಂದು ಸಾಧ್ಯತೆ ಹೆಚ್ಚಾಗಿದೆ. ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ ಅಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಅರ್ಥ ಆಯ್ತಾ? ಅಪ್ಲಿಕೇಶನ್ ಬಿಡೋ ಟೈಮಲ್ಲಿ ನಿಮ್ಗೆ ಯಾವುದೇ ರೀತಿ ತೊಂದರೆಗಳು, ಬೇರೆ ಏನೇ ಒಂದು ಪ್ರಾಬ್ಲಮ್ಗಳು ನಿಮ್ಗೆ ಆಗೋದೇ ಇಲ್ಲ ಸ್ನೇಹಿತರೆ. ಹಾಗಾದ್ರೆ ಈ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ? ಮೇಯ್ನ್ ಆಗಿ ಸ್ನೇಹಿತರೆ, ಈ ರೇಷನ್ ಕಾರ್ಡ್ ತಿದ್ದುಪಡಿ ಬಿಡೋದಕ್ಕಿಂತ ಮುಂಚೆ ಏನು ಮಾಡ್ತಾರೆ, ಒಂದು ನಾಲ್ಕು ಐದು ದಿನದ ಹಿಂದೆನೆ ನಮಗೆ ನೋಟಿಸ್ ಅನ್ನ ಕೊಡ್ತಾರೆ. ಎಲ್ಲ ಒಂದು ಪ್ರತಿಯೊಬ್ಬರಿಗೂ ಸಹ ಒಂದು ನೋಟಿಸ್ ಅನ್ನ ಗೊತ್ತಾಗುತ್ತೆ ನ್ಯೂಸ್ ಪೇಪರ್ಗಳಲ್ಲಿ ಅಥವಾ ಯಾವ್ದಾದ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದ್ರ ಮೂಲಕನಾದ್ರೂ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದ್ರ ಮೂಲಕನಾದ್ರೂ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಯಾರೆಲ್ಲ ರೇಷನ್ ಕಾರ್ಡ್ ಏನಾದರೂ ಹೊಸದಾಗಿ ಮಾಡಿಸ್ಕೊಳ್ಬೇಕು ಅಂದರೆ ಕೂಡಲೇ ಡಾಕ್ಯುಮೆಂಟ್ಸ್ಗಳು ಪ್ರತಿಯೊಂದನ್ನು ಸಹ ನೀವು ಇದು ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಕರೆಕ್ಟಾಗಿ ಒಂದು ನೋಡ್ಕೊಳ್ಳಿ ನೀಟಾಗಿ, ಅಷ್ಟೇ, ಇನ್ನೇನು ಇಲ್ಲ ಸ್ನೇಹಿತರೆ. ಇಷ್ಟು ರೇಷನ್ ಕಾರ್ಡು ಹೊಸದಾಗಿ ಯಾವಾಗ ಬಿಡಬಹುದು ಅಂತ ಒಂದು ಐಡಿಯಾ ಕೊಟ್ಟಿದ್ದೀನಿ. ಅರ್ಥ ಆಯ್ತಾ? ನಿಮ್ಗೆ ಇನ್ನೊಂದು ಐಡಿಯಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ, ಯಾವ ರೀತಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೊಳ್ಬಹುದು, ಯಾವ್ಯಾವ ಟೈಮ್ನಲ್ಲಿ ಬಿಡ್ತಾರೆ, ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹೊಸ ಅರ್ಜಿ ಮಾತ್ರ ಹೇಳ್ತಿರೋದು. ಅದೇ ರೀತಿ ತಿದ್ದುಪಡಿ ಏನಾದ್ರು ಮಾಡಿಸ್ಕೊಳ್ಬೇಕು ಅಂದ್ರೆ, ಯಾರನ್ನಾದ್ರೂ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಥವಾ ಡಿಲೀಟ್ ಮಾಡಿಸ್ಬೇಕು ಅಂದ್ರೆ ಕೂಡಲೇ ಡಿಲೀಟ್ ಮಾಡ್ಸಕ್ಕಾದ್ರೆ ಅವರು ಬೇರೆ ಕಡೆ ಮದುವೆ ಆಗಿ ಹೋಗಿದಾರಾ ಅಥವಾ ಡೆತ್ ಆಗಿದಾರಾ ಅನ್ನೋದು ಮೊದಲು ಅರ್ಥಕೊಳ್ಳಿ. ಯಾಕೆ ಅಂದ್ರೆ ಡೆತ್ ಆಗಿದ್ರೆ ಡೆತ್ ಸರ್ಟಿಫಿಕೇಟ್ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಅಕಸ್ಮಾತ್ ಏನಾದ್ರು ಮ್ಯಾರೇಜ್ ಆಗಿ ಹೋಗಿದ್ರೆ ಏನು ಸಮಸ್ಯೆ ಆಗಲ್ಲ, ಹಂಗೆ ಡಿಲೀಟ್ ಮಾಡ್ತಾರೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ ಸರ್. ಅದೇ ರೀತಿ ತಿದ್ದುಪಡಿಗೆ ಯಾವಾಗ ಬಿಡಬಹುದು, ಇದೂ ಅಷ್ಟೇ ಒಂದು ಐದರಿಂದ ಆರು ದಿನಗಳ ಹಿಂದೆ ತಿದ್ದುಪಡಿಗೆ ಒಂದು ನೋಟಿಸ್ ಅನ್ನ ಕೊಡ್ತಾರೆ. ಈ ಡೇಟಲ್ಲಿ ಈ ಟೈಮ್ನಲ್ಲಿ ಬಿಡ್ತೀವಿ ಅಂತ ಒಂದು ನೋಟಿಸ್ ಅನ್ನ ಕೊಟ್ಟು ತಿದ್ದುಪಡಿ ಮತ್ತು ನೆಕ್ಸ್ಟ್ ಏನಿದೆ ಹೊಸ ಅರ್ಜಿ ಎರಡೂ ಸಹ ಒಂದು ದಿನ ಹೆಚ್ಚು ಕಡಿಮೆನಲ್ಲಿ ಬಿಟ್ಟರು ಬಿಡ್ತಾರೆ. ಅರ್ಥ ಆಯ್ತಾ? ಈ ತಿಂಗಳೇ ಬಿಡುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಇದೆ. ದಯವಿಟ್ಟು ಯಾರೆಲ್ಲ ರೇಷನ್ ಕಾರ್ಡ್ಗೆ ಹೊಸದಾಗಿ ಅಪ್ಲೈ ಮಾಡೋದಾಗಿರಲಿ, ತಿದ್ದುಪಡಿಗೆ ಅಪ್ಲೈ ಮಾಡೋದಾಗಿರಲಿ, ಪ್ರತಿಯೊಬ್ಬರು ಸಹ ಯಾರಾದರೂ ಮಾಡಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ಡಾಕ್ಯುಮೆಂಟ್ಸ್ಗಳೆಲ್ಲ ನೀಟಾಗಿ ಎತ್ತಿ ಮಡಿಕೊಳ್ಳಿ ಅಷ್ಟೇ. ನೀಟಾಗಿ ಎತ್ತಿಟ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಆಗೋದಿಲ್ಲ. ಓಕೆ ಗಾಯ್ಸ್, ಈ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟಾಗಿ ಎ ಟು ಝೆಡ್ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕು, ಅಡ್ರೆಸ್ ಪ್ರೂಫ್ಗೆ ಏನೆಲ್ಲ ಬೇಕು, ಪ್ರತಿಯೊಂದು ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಮಾಹಿತಿಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್.